ಬ್ರೋಕರ್ಸು, ತಲೆಗಳು, ರೌಡಿಗಳು, ಮಾಜಿ ರೌಡಿಗಳೆಲ್ಲ ಇವತ್ತಿನ ಶಾಸಕರು. ಪ್ರತಿ ವರ್ಷ 24 ಲಕ್ಷ ಜನ ಗುಣಮುಖವಾಗುವ ಕಾಯಿಲೆ ಸತ್ತೋಗ್ತಾರೆ. ಆರೋಗ್ಯ ಹಕ್ಕು ಅಂದ್ರೆ ಏನು ಅಂತ ಕೇಳ್ತಾರೆ.
ಏನು ಅಂತ ಗೊತ್ತಿಲ್ಲ.
ಇಂತಿಂಥವ್ರು MLA ಆಗ್ಬಿಟ್ರೆ, MP ಆಗ್ಬಿಟ್ರೆ ಇನ್ನು ಕೇಳೋನು ಯಾರು ಸರ್? ಯಾರೋ ಕೇಳ್ಬಿಟ್ರೆ ಅರ್ಥನೇ ಆಗಲ್ಲ ಅವ್ರೆಲ್ಲ. ಏನು ಗಲ್ಲಿ ರೌಡಿಗಳು ಎಲ್ಲ, ಗಲ್ಲಿ ರೌಡಿಯಿಂದ ತಾಲೂಕು ರೌಡಿ, ತಾಲೂಕು ರೌಡಿಯಿಂದ ಜಿಲ್ಲಾ ರೌಡಿ, ಜಿಲ್ಲಾ ರೌಡಿಯಿಂದ ವಿಧಾನಸೌಧದಲ್ಲಿ MLA. ಕೊಲೆ ಬೆದರಿಕೆ ಹಾಕಿರೋದು. ಎಲ್ಲಿದ್ದೇವೆ ನನ್ನ ಮಗನೇ, ನೀನನ್ನು ಮುಗಿಸ್ಬಿಡ್ತೀನಿ. ಅಯ್ಯೋ, ನಾವು ಏನು ಮಾಡಿದ್ವಿ? ಬಟ್ ಸಮಾಜದಲ್ಲಿ ನನ್ನಂಥವನು, ಎಜುಕೇಟೆಡ್ ಆಗಿರೋವಂಥವನು, ದುಡ್ಡಿರೋವನು, ಹೆಸರಿರೋವನು, ಬುದ್ಧಿ ಇರೋವನು, ಅರ್ಥ ಮಾಡ್ಕೊಂಡಿರೋನು, ನನ್ನಂಥ ಯೋಗ್ಯವಾಗಿರೋವನ್ನ ಪ್ರಶ್ನೆ ಮಾಡಿದ್ರೆ ಇನ್ನು ಯಾವುದಾದ್ರೂ ಅಯೋಗ್ಯ, ದಂಧೆಕೋರ, ದಗಲ್ಬಾಜಿ ಇವರೆಲ್ಲ ಬಂದು ಪ್ರಶ್ನೆ ಮಾಡೋಕ್ಕಾಗುತ್ತೆ ಸರ್? ನನ್ನಂಥವ್ನು ಪ್ರಶ್ನೆ ಮಾಡಿದ್ರೆ ಇನ್ನು ಯಾವ್ನು ಮಾಡೋಕ್ಕಾಗುತ್ತೆ? ಭ್ರಷ್ಟಾಚಾರ ಇದು ರೋಗಿಗಳನ್ನು, ರೋಗನ ಗುಣಪಡಿಸ್ಬೋದು. ಈ ಭ್ರಷ್ಟಾಚಾರ ಕ್ಯಾನ್ಸರ್ಗಿಂತ ಥರ್ಡ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ದಂಧೆಕೋರ, ದಗಾಕೋರೆ ಬಂದೇ ಆಳ್ತಾ ಇರೋದು. ನಮ್ಮಂಥವ್ರು ಪ್ರಶ್ನೆ ಮಾಡ್ದಿರೋದಕ್ಕೆ, ನಮ್ಮಂಥವ್ರ ಮೌನನೇ ಈ ಸಮಾಜದ ದುರ್ಬಲ್ಯ.
ಮತ್ತು ಭ್ರಷ್ಟಾಚಾರ ಜಾಸ್ತಿ ಆಗ್ತಿರೋದು ಭ್ರಷ್ಟಾಚಾರಿಗಳಿಂದಲ್ಲ, ಭ್ರಷ್ಟಾಚಾರವನ್ನು ನೋಡಿಕೊಂಡು ಸುಮ್ಮನೆ ಇರೋರಿಂದ.
ಈ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಬಕ್ರಾ ಪಿಕ್ಕಿಂಗ್ ಅಂತಾರೆ. ಬಕ್ರಾ ಅಂದರೆ ಬಕ್ರಾ ಹಿಡಿಯೋದಕ್ಕಿರುವಂಥ ಒಂದಿಷ್ಟು ಹಾಸ್ಪಿಟಲ್ಸ್ ಇದ್ದಾವೆ. ಪ್ರತಿ ವರ್ಷ 24 ಲಕ್ಷ ಜನ ಗುಣಮುಖವಾಗುವ ಕಾಯಿಲೆ ಸತ್ತೋಗ್ತಾರೆ.
ಹೌದಾ?
ಗುಣಮುಖವಾಗುವ ಕಾಯಿಲೆಯಿಂದ ಏನಂದ್ರೆ, ಇದು ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟಲ್ಲಿ ಪ್ರಕಟಣೆ ಮಾಡಿರುವಂಥದ್ದು.
ಗುಣಮುಖ ಆಗುವ ಕಾಯಿಲೆಯಿಂದಲೇ ಸಾಯ್ತಾ ಇದ್ದಾರೆ ಅಂತ.
ಇನ್ನು ಗುಣಮುಖ ಆಗದೇ ಇರೋ ಕಾಯಿಲೆ ಎಷ್ಟು ಜನ ಸಾಯ್ತಿರ್ಬೇಕು ಸರ್?
ಪರಿಸ್ಥಿತಿ ಕಾರಣ ಯಾರು ಸರ್?
ಅಲ್ಲಿ ಪಾಕಿಸ್ತಾನದ ಯಾರೋ ಒಬ್ಬ ಪಾಪಿ ಬಂದು ಬಾಂಬ್ ಹಾಕಿದ್ರೆ ಸತ್ತೋದ್ರೆ ಸಾಯಿಸಿದ್ದು ಪಾಕಿಸ್ತಾನದ ಅಂತ ಹೇಳ್ಬೋದು. ಇಲ್ಲಿ ದಿನ ಸಾಯ್ತಾರಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ಆರೋಗ್ಯ ಸೇವೆ ಸಿಗದೆ ಈ ಈ ಈ ಸಾವಿಗೆ, ಈ ಕೊಲೆಗೆ ಯಾರು ಕಾರಣ sir? Insurance, speciality care, ICU ward.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ.
Thank you.
Yes sir. ನಿಮ್ಮ ಮೂಲತಃ ಎಲ್ಲಿಯವರು?
ಸರ್, ನಾನು ವಿಜಯಪುರ ಜಿಲ್ಲೆ ಮಮದಾಪುರ ಅಂತ ಒಂದು ಚಿಕ್ಕ ಗ್ರಾಮದಿಂದ ಬಂದಿದ್ದೀನಿ.
ಓಕೆ, ಚಿಕ್ಕ ಗ್ರಾಮದಿಂದ ಬಂದು ಇಷ್ಟು ದೊಡ್ಡದಾಗಿ ಬೆಳೆಯೋದಕ್ಕೆ ಕಾರಣ ಏನು?
ಕಾರಣ ಸರ್, ಸಮಾಜ, ತಂದೆ ತಾಯಿ ಆಶೀರ್ವಾದನ. ನಮ್ಮ ಇಷ್ಟು ಬೆಳೆದಿದ್ದೀನಿ ಅನ್ನೋದೇ ಒಂದು ದೊಡ್ಡ ಹುಂಬತನ, ಅದು ಹುಚ್ಚುತನ. ಏನು ಬೆಳೆದಿಲ್ಲ. ನಮ್ಮ ಪಾಡಿಗೆ ನಾವು ಭಗವಂತ ಹೇಗೆ ನಡೆಸ್ತಾ ಇದ್ದಾನೋ ಆ ಭಗವಂತನ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲ, ನಾನು ಹುಟ್ಟಿದ್ದು ಮೂಲತಃ ವಿಜಯಪುರ ಜಿಲ್ಲೆ ಮಮದಾಪುರ ಅಂತ ಚಿಕ್ಕ ಗ್ರಾಮದಲ್ಲಿ. ನಾನು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ ಮತ್ತು ಗ್ರಾಮೀಣ ಭಾಗದಲ್ಲಿ. ಒಂದನೇ ತರಗತಿಯಿಂದ 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಭಾಗದಲ್ಲಿ ಓದಿದ್ದು. ನಾನು PUC ಬಂದ್ಬಿಟ್ಟು ಮುಧೋಳದಲ್ಲಿ PUC. ನನ್ನ ಮೆಡಿಕಲ್ ಬಂದ್ಬಿಟ್ಟು ಬಿಜಾಪುರ ಮೆಡಿಕಲ್ ಕಾಲೇಜಲ್ಲಿ ನನ್ನ ಡಿಗ್ರಿ ಮುಗಿಸಿ ಇಂಟರ್ನ್ಶಿಪ್ ಅಂತ ಬೆಂಗಳೂರಿಗೆ ಬರ್ತೀನಿ. ಆ್ಯಸ್ ಯೂಶುವಲ್ ಆಗಿ ಎಲ್ಲಿ ನೀವು ಹೇಳಿದ ಹಾಗೆ ಆ್ಯಸ್ ಎ ಡಾಕ್ಟರ್ ಆಗಿ ತಂದೆ ತಾಯಿ ಸೇವೆ, ನಮ್ಮ ಸೇವೆ, ನಾವು ಚೆನ್ನಾಗಿರ್ಬೇಕು ಅನ್ನೋ ಕನ್ಸು ಕಟ್ಕೊಂಡೇ ಬಂದಿದ್ದು. ಬೇರೆ ಡಾಕ್ಟರ್ ಥರ ಹೊರತಾಗಿರಬಾರ್ದಂತಲೇ ಬಂದಿದ್ದು ನೀವು ಹೇಳಿದಾಗೇ. Because ನಾನು ನನ್ನ ಸ್ವಾರ್ಥತೆ ಇತ್ತು ನನಗೆ. ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪು.
ತಪ್ಪು.
ಆದರೆ ನನಗೆ ನಾನು ಹಳ್ಳಿಯಿಂದ ಬಂದಿರೋದ್ರಿಂದ ನನಗೆ ಅರ್ಥ ಆಯಿತು. ಸಿ, ಮನುಷ್ಯನಿಗೆ ಎಷ್ಟು ಬೇಕು ಹೇಳಿ ಒಬ್ಬ ಮನುಷ್ಯನಿಗೆ? ನಾನು ವಿದ್ಯಾಭ್ಯಾಸ ಓದಿದ್ದೆಲ್ಲನೂ ಸಾಲ ಮಾಡಿ, ಬ್ಯಾಂಕ್ ಲೋನ್ ಮಾಡಿ ಓದಿದ್ದು.
ಹ್ಮ್ ಹ್ಮ್
ಕಷ್ಟಪಟ್ಟೆ ಓದಿದ್ದು. ಬಟ್ ಬ್ಯಾಂಕ್ ಲೋನ್ ಎಲ್ಲ ತೀರಿಸಿದೆ, ಎಲ್ಲ ಮಾಡಿದೆ. BGS global hospital ಅಂತ ಕೆಂಗೇರಿಯಲ್ಲಿ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೆ. ಹೋಗ್ತಾ ಹೋಗ್ತಾ ನನ್ನ ಸಾಲ ಕ್ಲಿಯರ್ ಆಯಿತು, ಮನೆಯಿಂದ ಸ್ವಲ್ಪ ಕ್ಲಿಯರ್ ಆಯಿತು. ಬಟ್ ಮನುಷ್ಯನಿಗೆ ಎಷ್ಟಾದರೆ ತೃಪ್ತಿ ಸಿಗುತ್ತೆ, ತೃಪ್ತಿಗೆ ಮಿತಿನೇ ಇರಲ್ಲಲ್ವ. ಹಾಗಾಗಿ ನಾನು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಫುಲ್ ಟೈಮ್ ಸೋಷಿಯಲ್ ಸರ್ವಿಸ್ work ಮಾಡಿದೆ.
ಹೌದು.
ಏನಂದರೆ ನನ್ನ ಕಾರನ್ನೇ ಕನ್ವರ್ಟ್ ಮಾಡ್ಕೊಂಡೆ.
ಓಕೆ.
ನನ್ನ ಕಾರಲ್ಲಿ BP
ಓಕೆ. ಕೆಲಸಕ್ಕೆ ರಾಜೀನಾಮೆ ಕೊಟ್ರಿ ಅಂತಂದ್ರೆ ನೀವು ಆಗ ಸರ್ಕಾರಿ ವೈದ್ಯರಾಗಿದ್ರಾ?
ಇಲ್ಲ BGS global hospital, corporate hospital ರಾಜೀನಾಮೆ ಕೊಟ್ಟೆ.
ಅಲ್ಲಿ ಕೆಲಸ. ಓಕೆ.
ನಾನು BBMPಲಿನೂ ಹೌದು ಹೌದು, ಲಕ್ಷ ಸಂಬಳ ಬರ್ತಾಯಿತ್ತು, ನೆಮ್ಮದಿ ಆಗಿತ್ತು, ಚೆನ್ನಾಗಿತ್ತು.
ಹಾಂ. ಒಳ್ಳೆ ಸಂಬಳ ಬರ್ತಿತ್ತಲ್ಲ ಸರ್? ಹಾಂ. ಓಕೆ. ಹ್ಮ್.
ಬಟ್ ಯಾವಾಗಲೂ ನೀವು ಹೇಳಿದ ಹಾಗೆ ಈ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಬಕ್ರಾ ಪಿಕ್ಕಿಂಗ್ ಅಂತಾರೆ.
ಹಾಂ.
ಬಕ್ರಾ ಅಂದರೆ ಬಕ್ರಾ ಹಿಡಿಯೋದಕ್ಕಿರುವಂಥ ಒಂದಿಷ್ಟು ಹಾಸ್ಪಿಟಲ್ಸ್ ಇದ್ದಾವೆ. ಅವ್ರು ಏನಂದರೆ ಜನರಿಗೆ ಈ ಸರ್ಕಾರಿ ಸ್ಕೀಮ್ ಇರುತ್ತೆ, ಯಶಸ್ವಿನಿ, ಸುವರ್ಣ ಆರೋಗ್ಯ ಭಾಗ್ಯ, ಹೋಗೋದು ಹಾಸ್ಪಿಟ್ಲ್ದವ್ರು ಒಂದು ವ್ಯಾನ್ ತೊಗೊಂಡು ಹೋಗೋದು, ಕ್ಯಾಂಪ್ ಮಾಡೋದು, ಪೇಷಂಟ್ಸ್ನ ಟಾರ್ಗೆಟೆಡ್ ಕರ್ಕೊಂಬರೋದು, ಸರ್ಜರಿ ಮಾಡೋದು, ಈ ಥರದನ್ನು ಮಾಡ್ತಾ ಇರುವಾಗ ನಾನು ಕಣ್ಣಾರೆ ಕಂಡು ನೋಡಿ ತಿಳಿದು ಪರಾಮರ್ಶೆ ಮಾಡಿ ಇದು ಫೀಲ್ಡ್ ನಮಗಲ್ಲ.
ಓಕೆ. ಹಾಂ. ಹಾಂ, ಹಾಂ. ಹ್ಮ್. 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 ಹ್ಮ್, ಹ್ಮ್. ಓಕೆ. ಹಾಂ, ಹಾಂ. ಓಕೆ. ಹ್ಮ್.
Because ನಾವು ನಮ್ಮ ಹೊಟ್ಟೆಪಾಡಿಗಾಗಿ ನಾವು ಇನ್ನೊಬ್ಬರನ್ನ ಸುಲಿಗೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
Okay, okay. ಹ್ಮ್.
Because ನಮ್ಮ ಆತ್ಮಕ್ಕೊಂದು ತೃಪ್ತಿ ಇರುತ್ತಲ್ಲ, ಎಷ್ಟು ಮನುಷ್ಯರು ಎಷ್ಟು ಮಾಡಿದ್ರೆ ಎಷ್ಟಾದರೂ ಇರುತ್ತೆ ಸರ್, ಮನುಷ್ಯನಿಗೆ ಒಂದು ಆತ್ಮ ತೃಪ್ತಿ ಅನ್ನೋದು ಬೇಕಲ್ಲ.
ಹ್ಮ್.
ಅದಕ್ಕಾಗಿ ನಾನು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನನ್ನ ಕಾರನ್ನೇ, ನಮ್ಮ ಕಾರ್ ನಿಮ್ಗೆ ತೋರಿಸ್ತೀನಿ, ಕಾರಲ್ಲಿ ಎಲ್ಲನೂ ಇದೆ.
ಹ್ಮ್. ಹ್ಮ್.
ನಮ್ಮ ಕಾರ್ನ ಡಿಕ್ಕಿ ಸ್ಪೇಸಲ್ಲಿ BP apparatus, glucometer, thermometer, ECG machine ಎಲ್ಲನೂ ಇದೆ.
ಹ್ಮ್. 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 ಹ್ಮ್.
ಆ ಕಾರ್ ಡಿಕ್ಕಿ ಸ್ಪೇಸಲ್ಲಿ ಕುರ್ಚಿ, ಟೇಬಲ್ಲು, ಸ್ಟೆಥಸ್ಕೋಪು, Complete setup.
ಹ್ಮ್. ಹ್ಮ್.
ನನ್ನ ಕಾರು 2010ರಲ್ಲೇ ನನ್ನ ಕಾರ್ನ ಕನ್ವರ್ಟ್ ಮಾಡಿ ಮೊಬೈಲ್ ಕ್ಲಿನಿಕ್ ಅಂತ, ಡಾಕ್ಟರ್ ಆನ್ ವೀಲ್ಸ್ ಅಂತ ವೆಹಿಕಲ್ನ ಶುರು ಮಾಡಿದೆ.
ಓಕೆ. ಹಾಂ.
ನಾವು ಪ್ರತಿ ವಾರಾಂತ್ಯದಲ್ಲಿ ಶನಿವಾರ ಭಾನುವಾರ ನಾವು ಮತ್ತು ನಮ್ಮ ವೈದ್ಯಕೀಯ ಯುವ ವೈದ್ಯರ ತಂಡ ಮತ್ತು ವಾಲಂಟಿಯರ್ಸು ಸೇರಿಸಿ ಸ್ಲಮ್ಸ್ಗೆ, ಓಲ್ಡ್ ಏಜ್ ಹೋಮ್ಸ್ಗೆ, ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ, ಯಾರು economically weaker section of the society ಅವ್ರಿಗೆ ಟ್ರೀಟ್ ಮಾಡ್ತಾಯಿದ್ವಿ.
ಓಕೆ. ಹ್ಮ್. ಹ್ಮ್. weak. ಹ್ಮ್. ಹ್ಮ್.
Because ನಮ್ಗೆ ಗೊತ್ತಿದೆ ನಮ್ಮ ದೇಶ,
ಕ್ಲೋಸಪ್ ತಗೊಳ್ಳಿ, ಸಿಂಗಲ್ ಮಾತಾಡಿ.
ನಮಗೆ ಗೊತ್ತಿದೆ ನಮ್ಮ ದೇಶದಲ್ಲಿ ಹೆಲ್ತ್ ಕೇರ್ ಅನ್ನೋವಂಥದ್ದು ಹ್ಯೂಮನ್ ಫಂಡಮೆಂಟಲ್ ರೈಟ್ ಆಗಬೇಕು, ಪ್ರತಿಯೊಬ್ಬ ಮನುಷ್ಯನ ಮಾನವನ ಮೂಲಭೂತ ಹಕ್ಕು.
ಹೌದು, ಹೌದು. ಹಕ್ಕು, ಹೌದು.
ಆದರೆ health care should be a service, not hidden big business.
hmm. Right to education ಇದ್ದಾಗ ರೈಟ್ ಟು ಹೆಲ್ತ್ ಅನ್ನೋದು ಕೂಡ ಬೇಕು.
ಇಲ್ಲ, ಮನುಷ್ಯನಿಗೆ ಮಾನವನ ಮೂಲಭೂತ ಹಕ್ಕು ಅದು.
ಇಲ್ಲ. ಹ್ಮ್. ಹ್ಮ್.
ನಾವು ಹೇಳ್ತಾ ಇರ್ತೀವಿ, ನೀವು ಅವಾಗಲೇ ತುಂಬ ಚೆನ್ನಾಗಿ ಹೇಳ್ತಾ ಇದ್ರಿ, ಪ್ರತಿಯೊಬ್ಬ ವ್ಯಕ್ತಿಗೂ ಹೇಗೆ ಶಿಕ್ಷಣ ಹಕ್ಕಿದೆ, ರೈಟ್ ಟು ಎಜುಕೇಷನ್, ಅದೇ ರೀತಿ right to Information ಇದೆ, ರೈಟ್ ಟು ಹೆಲ್ತ್ ಬರಬೇಕು.
ಹ್ಮ್. right to health. ಹೌದು.
ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ, ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಮತ್ತು ಅವನ ಹಕ್ಕುಗಳನ್ನು ಇದು ಕಾಯಬೇಕಾಗಿರೋ ಸರ್ಕಾರದ ಕರ್ತವ್ಯ.
ಹ್ಮ್. ಹ್ಮ್, ಹ್ಮ್.
ಬಟ್ ನಿಮಗೆ ಒಂದು ಹೇಳ್ಬೋದು, ಒಂದು ಶಾಕಿಂಗ್ ನ್ಯೂಸ್ನ ಹೇಳ್ಬೋದು.
ಹ್ಮ್.
ಪ್ರತಿ ವರ್ಷ 24 ಲಕ್ಷ ಜನ ಗುಣಮುಖವಾಗುವ ಕಾಯಿಲೆ ಸತ್ತೋಗ್ತಾರೆ.
ಹೌದಾ?
ಗುಣಮುಖವಾಗುವ ಕಾಯಿಲೆಯಿಂದ ಏನಂದರೆ ಜನಕ್ಕೆ ಅಫೋರ್ಡ್ ಕಾಯಿಲೆಗಳಿಂದ 24 ಲಕ್ಷ.
ಗುಣಮುಖ ಆಗುವ ಕಾಯಿಲೆಯಿಂದನೇ, ಆಗದೆ ಕಾಯಿಲೆಯಿಂದಲ್ಲ.
ಇದು ನಾನು ಹೇಳ್ತಾ ಇಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ದು ವೆಬ್ಸೈಟಲ್ಲಿ ಪ್ರಕಟಣೆ ಮಾಡಿರೋಂಥದ್ದು.
ಹಾ.
ಇದು ನನ್ನ ಡಾಟಾ ಅಲ್ಲ, ಅಂಕಿಅಂಶ ನಾವು ಕೊಡೋಕ್ಕಾಗಲ್ಲ ಸರ್ಕಾರ ಡಾಟಾದಲ್ಲಿ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಹೀಗಾಗಿ ಅರ್ಥ ಮಾಡ್ಕೊಳ್ಳಿ, ಇಷ್ಟು ಸಾವಿಗೆ ಕಾರಣ ಯಾರು ಹೇಳಿ ಸರ್?
ಹ್ಮ್. ಹ್ಮ್. ಹ್ಮ್.
ನಮ್ಮ ಸರ್ಕಾರಿ ವ್ಯವಸ್ಥೆ. ಇಲ್ಲಿರುವಂಥ ಆರೋಗ್ಯ ಮಂತ್ರಿ, ರಾಜ್ಯದ ಆರೋಗ್ಯ ಮಂತ್ರಿ, ದೇಶದ ಆರೋಗ್ಯ ಮಂತ್ರಿ, ದೇಶದ ಪ್ರಧಾನಿ, ರಾಜ್ಯದ ಮಂತ್ರಿ, ಇವರೆಲ್ಲ ಅಲ್ಲ ಸರ್.
ಹ್ಮ್. ಹ್ಮ್.
ಇವತ್ತಿನ ಗೊತ್ತಿದೆ.
ಕರೆಕ್ಟು. ಅಲ್ಲ, ನನಗೆ ಶಾಕ್ ಆಗಿದ್ದೇನೆಂದ್ರೆ ಗುಣಮುಖ ಆಗುವ ಕಾಯಿಲೆಯಿಂದನೇ ಸಾಯ್ತಾ ಇದ್ದಾರೆ ಅಂತ.
ಕಾಯಿಲೆ ಸಾಯ್ತಾರೆ.
ಆದ್ರೆ ಈ ಪರಿಸ್ಥಿತಿ ಕಾರಣ ಯಾರು ಸರ್?
ಇನ್ನು ಗುಣಮುಖ ಆಗದೇ ಇರೋ ಕಾಯಿಲೆ ಎಷ್ಟು ಜನ ಸಾಯ್ತಿರ್ಬೇಕು?
ಅಂಡರ್ ಟ್ರೀಟೇಬಲ್ ಕಂಡೀಷನ್ ಇದು. ಯಾಕೆ ಕಾರಣ ಏನಂದರೆ ಸರ್, ನಿಮ್ಗೆ ಗೊತ್ತಿದೆ ಎಲ್ರಿಗೆ, ನೀವು ಯಾವುದೇ ಒಂದು ಆಸ್ಪತ್ರೆಗೆ ಹೋಗಿ, ಯಾವುದೇ ಒಂದು ಇದಕ್ಕೆ ಹೋಗಿ, ಯಾವುದೋ ಹಾಸ್ಪಿಟ್ಲ್ಗೆ ಹೋಗಿ, ತಾಲೂಕು ಹಾಸ್ಪಿಟ್ಲು, ಡಾಕ್ಟ್ರ್ ಇದ್ದರೆ ನರ್ಸ್ ಇರಲ್ಲ, ನರ್ಸ್ ಇದ್ದರೆ ಡಾಕ್ಟ್ರ್ ಇರಲ್ಲ, ಮೆಡಿಸಿನ್ಸ್ ಇರಲ್ಲ, ಡಾಕ್ಟರ್ಸ್ಗೆ ಡಾಕ್ಟರ್ಸು
ಡಾಕ್ಟರ್ ಇದು ಕೂಡ ಸರಿಯಾದ ಡಾಕ್ಟರ್ಗಳಲ್ಲ ಅವರು,
ಸರಿಯಾದ ಡಾಕ್ಟ್ರ್ ಇರಲ್ಲ, ಕೆಲಸ ಮಾಡೋದು ಇರಲ್ಲ,
ಟ್ರೀಟ್ಮೆಂಟ್ ಕೊಡೋಂಥ ಇಚ್ಛಾಶಕ್ತಿ ಇಲ್ಲ, ಟ್ರಯಲ್ ಬೇಸು.
ಹೌದು. ಹೀಗಾಗಿ
ಸೊ ಡಾಕ್ಟರ್ ಆಗಿ ಇಷ್ಟು ನೇರವಾಗಿ ಮಾತಾಡ್ತಿರಲ್ಲ ಸರ್, ಇವು ಧೈರ್ಯ ಏನು ಸರ್ ನಿಮ್ಮ ಧೈರ್ಯ?
ಇಲ್ಲ, ನಮ್ಗೆ ಈಗ ಧೈರ್ಯ ಏನು ಸರ್, ಸತ್ಯಕ್ಕೆ ಧೈರ್ಯ ಭಾಳ ಇರುತ್ತೆ, ಸುಳ್ಳಿಗೆ ಸ್ವಲ್ಪ ಇಲ್ಲ ಸರ್, ಯಾಕಂದ್ರೆ ಸತ್ಯ ಭಾಳ ಕಠೋರವಾಗಿರೋಂಥದ್ದು.
ತಾಕತ್ತಿರೋ ಡಾಕ್ಟರ್ ಸರ್ ಇವು ಹಂಗಾರೆ.
ನಮ್ಮನ್ನು ಸತ್ಯ ಸುಳ್ಳಿಗೆ ಭಾಳ ಡಿಫರೆನ್ಸ್ ಇದೆ ಸರ್. ಸತ್ಯದ ಪವರನ್ನು ಜಲ್ಪಿಸಿಲ್ಲ ಯಾರು, ಒಳಗೇನೆ.
ಯಾಕೆಂದ್ರೆ ವೈದ್ಯಕೀಯ ಅಂದ್ರೆ ಈ ಡಾಕ್ಟರ್ ಅಂತಂದ್ರೆ, ಈ ಮೆಡಿಕಲ್ ಅಂತಂದ್ರೆ ಒಂದು ಮಾಫಿಯಾ, ದೊಡ್ಡ ಮಾಫಿಯಾ ಇದೆ.
ಹೌದು ಹೌದು ಹೌದು
ಅದನ್ನ ಹೇಳಿದ್ರೆ ಕೆಲವರೆಲ್ಲ ತಡ್ಕೊಳಕ್ ರೆಡಿ ಇಲ್ಲ ಆಕ್ಚುಲಿ. ಆದ್ರೆ ನೀವು ಅದನ್ನ ಒಂದ್ ಮುಖನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರಿ.
ಹೌದು ಹೌದು ಹೌದು
ಹೇಳಿದ್ರಲ್ಲ, ಗುಣಮುಖ ಆಗುವ ಕಾಯಿಲೆಯಿಂದನೇ ಲಕ್ಷಾಂತರ ರೂಪಾಯಿ ಸಾಯ್ತಾ ಇದ್ರೆ ಲಕ್ಷಾಂತರ ಜನ ಅಂದ್ರೆ, ಗುಣಮುಖ ಆಗದಿರೋಂಥ ಕಾಯಿಲೆಯಿಂದ ಎಷ್ಟು ಜನ ಸಾಯ್ತಾ ಇರ್ಬೋದು?
ಜಸ್ ಆಯ್ತು. ಹೌದು ಹೌದು ಹೌದು. ಎಷ್ಟು ಜನ ಇದು ಕಾರಣ ಏನದ ಸರ್, ನಮ್ಮ ದೇಶದಲ್ಲಿ ನಮ್ಮದು ದೇಶದ GDPಯಲ್ಲಿ 1.25% of our GDP on health ಕೇರ್ಗೆ spend ಮಾಡ್ತಾ ಇರೋದು. Minimum 3% of our GDP health ಕೇರ್ಗೆ spend ಮಾಡಬೇಕಾಗಿತ್ತು. ದುರಾದೃಷ್ಟ ಅದು ಮಾಡ್ತಾ ಇಲ್ಲ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ ಮಿನಿಮಮ್ 3% ಮಾಡಬೇಕು, ನಾವು 1.2% ಮಾಡ್ತಾಯಿದ್ವಿ.
ಓಕೆ.
ನಿಮಗೆ ಗೊತ್ತಿದೆ, ನಮ್ಮ ಡಿಫೆನ್ಸ್ಗೆ 4 to 5% ನಾವು ಡಿಫೆನ್ಸ್ಗೆ ಮಾಡ್ತಿದ್ವಿ. ಡಿಫೆನ್ಸು ಅದು ಹೆಸರು ಹೇಳೋದ್ರಲ್ಲೇ ಡಿಫೆನ್ಸ್ ಇದೆ ಸರ್.
ಹೌದು, ಡಿಫೆನ್ಸ್ ಇದೆ.
ಅಲ್ಲಿ ಪಾಕಿಸ್ತಾನದ ಯಾರೋ ಒಬ್ಬ ಪಾಪಿ ಬಂದು ಬಾಂಬ್ ಹಾಕಿದ್ರೆ ಸತ್ತೋದ್ರೆ ಸಾಯಿಸಿದ್ದು ಪಾಕಿಸ್ತಾನದ ಅಂತ ಹೇಳ್ಬೋದು. ಇಲ್ಲಿ ದಿನ ಸಾಯ್ತಾರಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ಆರೋಗ್ಯ ಸೇವೆ ಸಿಗ್ತದೆ. ಈ ಸಾವಿಗೆ, ಈ ಕೊಲೆಗೆ ಯಾರು ಕಾರಣ ಸರ್? Who is responsible ಅಲ್ವಾ?
S,
ನಮ್ಮ ಸರ್ಕಾರನೇ, ನಮ್ಮ ರಾಜ್ಯ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಮಂತ್ರಿಗಳು,
ನಮ್ಮ ಸರ್ಕಾರನೇ. ಆಮೇಲೆ ನಾವು ಯಾರು ಆಯ್ಕೆ ಮಾಡ್ಕೊಂಡಿರ್ತೀವಿ ಅವರು, ನಾವು ಯಾರು ನಂಬಿರ್ತೀವಿ ಅವರು,
ಅವರು ಅಲ್ವಾ? ಇದು ಸತ್ಯ ಅಲ್ವಾ ಇದು? ನೀವು
ಯಾರಿಗೆ ಸರ್ಟಿಫಿಕೇಟ್ ಕೊಟ್ಟಿರ್ತೀವಿ ದೊಡ್ಡದಾಗಿ ಅವ್ರುಗಳು ಸರ್ಟಿಫಿಕೇಟ್ ತೊಗೊಂಡು ಸಾಯ್ಸಕ್ ಬರೋದಾ ಸರ್?
ಹಾಂ ಹೌದು ಹೌದು. ಇಲ್ಲ, ಈ ಥರ ಆದಾಗ ಹೇಗಾಗುತ್ತೆ? ಎಲ್ಲರೂ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇರುತ್ತೆ. ಆದರೆ ನಿಮ್ಗೆ ಗೊತ್ತಿದೆ ಇವಾಗ ಮೆಡಿಕಲ್ ಶೀಟ್ ಇದು ಹೇಗಿದೆ. ಒಬ್ಬ ಡಾಕ್ಟ್ರಾಗಿ ಬರ್ಬೇಕಂದ್ರೆ ಕೋಟಿ ಕೋಟಿ ಖರ್ಚು ಮಾಡಿ ಪೇಮೆಂಟ್ ಕೋಟಾ ಸೀಟಲ್ಲಿ ಬಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ ಸರ್?
ಹೌದು. ಓಕೆ, ದುಡ್ಡು ತೆಗಿಲೇಬೇಕು.
ಅವ್ನು ತೆಗಿಬೇಕು. ಅವನು ಕೋಟಿ ಕೋಟಿ ಹಾಸ್ಪಿಟ್ಲ್ಗೆ, ಅವನು ಡಿಗ್ರಿ ಮುಗಿಸೋದೇ ಕೋಟಿ ಖರ್ಚು ಮಾಡ್ತಾನೆ. ಹಾಸ್ಪಿಟ್ಲ್ ಕಟ್ಟೋದಕ್ಕೆ 2 ಕೋಟಿ 3 ಕೋಟಿ ಆದಮೇಲೆ ಅವನು CT MRI, lab test, reference, speciality care, ICU ward, ಇನ್ನೇನು ಮಾಡೋಕ್ಕಾಗುತ್ತೆ ಸರ್? ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರು ಅಂತಲ್ಲ, ಬಟ್ ಸಿಸ್ಟಮಲ್ಲಿ ಅದು ಪಾಠ ಆಗಿಬಿಟ್ಟಿದಾರಲ್ಲ.
ಓಕೆ.
ಸರ್ಕಾರ ಒಂದು ರೆಗ್ಯುಲೇಷನ್ಸ್ ತರಬೇಕು. ಈಗ ನಿಮ್ಗೆ ಗೊತ್ತಿದೆ, ರಾಜಸ್ಥಾನದಲ್ಲಿ ಮೊನ್ನೆ ಆರೋಗ್ಯ ಹಕ್ಕನ್ನ ಬಿಲ್ಲನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೋದಾಗ ಅಲ್ಲಿರುವಂಥ ಒಂದಿಷ್ಟು ಶಾಸಕರು, ಒಂದಿಷ್ಟು ಪುಡಾರಿಗಳು, ಒಂದಿಷ್ಟು ಆಗದೆ ಇರೋರು, ಒಂದಿಷ್ಟು ಮೆಡಿಕಲ್ ಮಾಫಿಯಾದವರು ಆ ಬಿಲ್ಲನ್ನು ತಡೆ ಹಿಡಿದ್ರು ರಾಜಸ್ಥಾನದಲ್ಲಿ.
ತಡೆ ಹಿಡಿದ್ರು
ಇಲ್ಲಿ ಯಾಕೆ ಆಗಬಾರ್ದು? ಇಲ್ಲಿ ಬಿಲ್ ಅಂದ್ರೇ ಗೊತ್ತಿಲ್ಲ ಭಾಳ ಜನಕ್ಕೆ, MLAಗಳಿಗೆ, MPಗಳಿಗೆ ಭಾಳ ಜನಕ್ಕೆ ಫೋನ್ ಮಾಡಿ ಕೇಳಿದ್ದೀನಿ. ಎಸ್ ಪಾಟೀಲ್ ನಡಹಳ್ಳಿ ಅಂತ ಅವ್ರಿಗೆ ಫೋನ್ ಮಾಡಿದ್ದೆ, ಆರೋಗ್ಯ ಹಕ್ಕಿನ ಬಗ್ಗೆ ಮಾತಾಡಿದೆ. ಅವ್ರಿಗೆ ಆರೋಗ್ಯ ಹಕ್ಕು ಅಂದರೆ ಏನು ಅಂತ ಕೇಳ್ತಾರೆ ಅವ್ರು.
ಏನು ಅಂತ ಗೊತ್ತಿಲ್ಲ.
ಇಂತಿಂಥವ್ರು MLA ಆಗಿಬಿಟ್ರೆ, MP ಆಗಿಬಿಟ್ರೆ ಇನ್ನು ಕೇಳೋನು ಯಾರು ಸರ್? ಯಾರೋ ಕೇಳ್ಬಿಟ್ರೆ ಅರ್ಥನೇ ಆಗಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇದು ಈ ಥರದ್ದನ್ನು ಇದರ ಶಾಸಕರಾಗ್ಬಿಡ್ತಾರೆ. ಗನಿದನಿಗಳು, ಬ್ರೋಕರ್ಸು, ತಲೆ ಹಿಡಕರು, ರೌಡಿಗಳು, ಮಾಜಿ ರೌಡಿಗಳೆಲ್ಲ ಇವತ್ತಿನ ಶಾಸಕರು, ಇವತ್ತು MLCಗಳು, ರಾಜ್ಯಸಭಾ ಮೆಂಬರು, ಲೋಕಸಭಾ ಮೆಂಬರು, ಇವರೆಲ್ಲ ಏನು ಗಲ್ಲಿ ರೌಡಿಗಳು ಎಲ್ಲ.
ಹ್ಮ್ ಹ್ಮ್ ರೌಡಿಗಳು. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಗಲ್ಲಿ ರೌಡಿಯಿಂದ ತಾಲೂಕು ರೌಡಿ, ತಾಲೂಕು ರೌಡಿಯಿಂದ ಜಿಲ್ಲಾ ರೌಡಿ, ಜಿಲ್ಲಾ ರೌಡಿಯಿಂದ ವಿಧಾನಸೌಧದಲ್ಲಿ MLA.
ಹ್ಮ್ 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 ಹ್ಮ್
ಇನ್ನೇನಿದೆ ಅವ್ರದ್ದು? ಅದೇ ಇರುವಂಥದ್ದಲ್ವಾ? ಇದು ಕಟು ವಾಸ್ತವ. ನಮ್ಗೆ ಹಿಂಗೆ ಹೇಳ್ಬಿಟ್ರೆ ಥ್ರೆಟ್ನಿಂಗ್ ಕಾಲ್ ಬರುತ್ತೆ ನನಗೆ. ಮೊನ್ನೆನೇ 2 NCR ಮಾಡಿಸಿ ಬಂದಿದ್ದೀನಿ, FIR ಮಾಡ್ಕೊಳ್ಳಿಲ್ಲ ಸಬ್ ಇನ್ಸ್ಪೆಕ್ಟ್ರು.
ಓಕೆ.
ಕೊಲೆ ಬೆದರಿಕೆ ಹಾಕಿರೋದು. ಎಲ್ಲಿದ್ದೇವೆ ನನ್ನ ಮಗನೇ, ನೀನನ್ನು ಮುಗಿಸ್ಬಿಡ್ತೀನಿ.
ಹ್ಮ್ ಹ್ಮ್
ಅಯ್ಯೋ, ನಾವು ಏನು ಮಾಡಿದ್ವಿ? ಮುಗಿಸ್ಲಿ ಬಿಡಿ, ತಪ್ಪಿಲ್ಲ, ಆದರೆ ಕಾರಣ ಬೇಕಲ್ಲ.
ಹ್ಮ್ ಹ್ಮ್
ಕಾರಣ ಇದನ್ನು ಸಾಯಿಸೋದು ಹೀನಿಯಸ್ ಅಲ್ವಾ?
ಹ್ಮ್ ಕರೆಕ್ಟ್.
ಈ ಥರದ್ದನ್ನು, ಈ ಬದುಕನ್ನು, ಬದುಕು ಹೇಗೆ ಬರುತ್ತೋ ಹೇಗೆ ಅನ್ಸುತ್ತೋ ಹಾಗೆ ಬದುಕು.
ಹ್ಮ್ ಹ್ಮ್ ಹ್ಮ್
ಸತ್ಯ ಸತ್ಯನೇ, ಸುಳ್ಳು ಸುಳ್ಳೇನೆ.
ಕರೆಕ್ಟ್.
ಬಟ್ ಸತ್ಯ ಹೇಳೋದಕ್ಕೆ ಹೆದರ್ಬೇಕಾಗಿಲ್ಲ.
ಹ್ಮ್
ಸತ್ಯದಷ್ಟು ಪವರು ಇನ್ನೆದರಲ್ಲೂ ಇಲ್ಲ.
ಯಾವ್ದ್ರೂ ಇಲ್ಲ. ಆದ್ರೆ ಆ ಪವರ್ನ ಹಂಗೆ ಮಟ್ಟ ಹಾಕುವಂತ ಕೆಲಸಗಳು ನಡೀತಾ ಇದೆ.
ನಡೀತೆ ಸರ್, ಅದು ಏನು ಭಗವಂತ ನೋಡ್ತಾ ಇರ್ತಾನೆ.
ಎಸ್, ಯಾಕಂದ್ರೆ ಈಗ ಈ ನಮ್ಮ ಸಿಸ್ಟಮ್ಗೆ ಕಾರಣ ನಾವೇ ಸರ್.
ಹೌದು ಹೌದು, yes yes yes, we are the responsible.
ನಾವೇ ತಾನೇ ಓಟ್ ಹಾಕಿರೋದು ಅವ್ರನ್ನ. ನಾವೇ ಹಾಕಿ ಗೆಲ್ಲಿಸ್ಬಿಟ್ಟು ಅವ್ರು ಸರಿ ಇಲ್ಲ ಅಂತಂದ್ರೆ ನಮ್ಗೇನಿದೆ ಹಾಕುವುದು ಅಲ್ವಾ ಸರ್?
ಹೌದು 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 ಹೌದು
ಈ ಆಕ್ರೋಶ, ಈ ಸಿಟ್ಟು, ಈ ಅಸಹನೆಗೆ ಹೆಂಗ್ ಶುರುವಾಯ್ತು ಸರ್?
ಸರ್, ನನಗೆ ನಾನು ತುಂಬ ಮನೆಯಿಂದ ವೆಲ್ ಸೆಟಲ್ಡ್ ಫ್ಯಾಮ್ಲಿ. ನಮ್ಮ ತಂದೆ ತಾಯಿ, ನಮ್ಮ ತಂದೆ ರೈತ, ನಮ್ಮ ತಾಯಿ ಹೌಸ್ ವೈಫು, ನಮ್ಮ ಅಣ್ಣ ಗೌರ್ಮೆಂಟ್ ಫಾರ್ಮಸಿಸ್ಟು, ನಮ್ಮ ತಂಗಿ ಫಾರ್ಮಸಿಸ್ಟು.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್
ನಾವೆಲ್ಲ ವೆಲ್ ಟು do family. ನಮ್ಮದೇನು ಆರ್ಥಿಕವಾಗಿ ದುರ್ಬಲವಾಗಿರುವಂಥ ಏನು ಫ್ಯಾಮ್ಲಿ ಅಲ್ಲ, ಆರ್ಥಿಕವಾಗಿ ಎಲ್ಲ ಸಬಲರಾಗಂಥದ್ದು.
ಹ್ಮ್ ಓಕೆ.
ಬಟ್ ಸಮಾಜದಲ್ಲಿ ನನ್ನಂಥವನು, ಎಜುಕೇಟೆಡ್ ಆಗಿರೋವಂಥವನು, ದುಡ್ಡಿರೋವನು, ಹೆಸರಿರೋವನು, ಬುದ್ಧಿ ಇರೋವನು, ಅರ್ಥ ಮಾಡ್ಕೊಂಡಿರೋನು, ನನ್ನಂಥ ಯೋಗ್ಯವಾಗಿರೋವನ್ನ ಪ್ರಶ್ನೆ ಮಾಡಿದ್ರೆ ಇನ್ನು ಯಾವುದಾದ್ರೂ ಅಯೋಗ್ಯ, ದಂಧೆಕೋರ, ದಗಲ್ಬಾಜಿ ಇವರೆಲ್ಲ ಬಂದು ಪ್ರಶ್ನೆ ಮಾಡೋಕ್ಕಾಗುತ್ತೆ ಸರ್?
ಹ್ಮ್ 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 ಹ್ಮ್
ನನ್ನಂಥವ್ನು ಪ್ರಶ್ನೆ ಮಾಡಿದ್ರೆ ಇನ್ನು ಯಾವನು ಮಾಡೋಕ್ಕಾಗುತ್ತೆ?
ಕರೆಕ್ಟ್ ಕರೆಕ್ಟ್.
ಓ, ನಾನು ಡಾಕ್ಟ್ರ್ ಇದ್ದೀನಿ, ಡಾಕ್ಟ್ರ್ ಆಗ್ಬಿಟ್ಟು ಡಾಕ್ಟ್ರ್ ವೃತ್ತಿ ಮಾಡ್ಕೊಂಡಿರ್ರಿ, ಇದೆಲ್ಲ ಯಾಕೆ ಬೇಕ್ರಿ ನಿಮ್ಗಂತ ಕೇಳ್ತಾರೆ.
ಹ್ಮ್ ಕರೆಕ್ಟ್. ಹೌದು.
ರೀ, ನಾನು ಡಾಕ್ಟ್ರ್ ಅಲ್ಲ, ಡಾಕ್ಟ್ರು ರೋಗಿಗೆ ಡಾಕ್ಟ್ರು, ರೋಗಿ ಜೊತೆ ಇದ್ದಾಗ ಡಾಕ್ಟ್ರು.
ಹಾಂ. ಹ್ಮ್ ಹ್ಮ್ ಸಮಾಜ ಕಾಯಿಲೆ ಹತ್ತದಾಗ್ಲೂ ಕೂಡ ಡಾಕ್ಟರ್ ಆಗ್ಬೇಕಾಗಿದೆ ಪ್ರಶ್ನೆ ಮಾಡೋಂಥದ್ದು.
ಸಮಾಜ ಅಂತ ಸರ್, ಭ್ರಷ್ಟಾಚಾರ ಅನ್ನುವಂಥದ್ದು ದೊಡ್ಡ ಕಾಯಿಲೆ ಅದು.
ಹ್ಮ್ ಹ್ಮ್ ಹ್ಮ್
ರೋಗ ಇನ್ನು ರೋಗದ ಭ್ರಷ್ಟಾಚಾರ ಇದು ರೋಗಿಗಳನ್ನು ರೋಗನ ಗುಣಪಡಿಸ್ಬೋದು. ಈ ಭ್ರಷ್ಟಾಚಾರ ಕ್ಯಾನ್ಸರ್ಗಿಂತ ಥರ್ಡ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ.
ಹ್ಮ್
ಯಾರಿಂದ ಕಂಟ್ರೋಲ್ ಮಾಡೋಕ್ಕೆ ಬಂದಿಲ್ಲ ಅದು.
ಹ್ಮ್ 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 ಹೌದು ಹೌದು ಹೌದು
ಎಲ್ಲ ಇಡೀ ಸಿಸ್ಟಮೇ ಕರಪ್ಟ್ ಆಗಿರೋಂಥದ್ದು. ನಿಮ್ಗೆ ಯಾಕೆ ಬೇಕ್ರಿ? ಚೆನ್ನಾಗಿದೆ ನಿಮ್ಮ ಸಂಸಾರ, ನೀವು ಚೆನ್ನಾಗಿದ್ದೀರಾ, ಒಳ್ಳೆ ಲೈಫ್ ಇದೆ, ಇಷ್ಟೆಲ್ಲ ಇದ್ರು ಯಾಕ್ರಿ ಇದು ಯಾಕೆ ಬೇಕು ಅಂತಾರೆ.
ಹೌದು.
ರೀ, ನನಗೆ ಬೇಕಿಲ್ಲದೆ ಇನ್ನು ಯಾವನಿಗೆ ಬೇಕು ಹೇಳಿ?
ಹ್ಮ್ ಕರೆಕ್ಟ್.
ದಂಧೆಕೋರ ದಗಾಕೋರೆ ಬಂದೇ ಆಳ್ತಾ ಇರೋದು.
ಹ್ಮ್
ನಮ್ಮಂಥವ್ರು ಪ್ರಶ್ನೆ ಮಾಡ್ದಿರೋದಕ್ಕೆ, ನಮ್ಮಂಥವ್ರ ಮೌನನೇ ಈ ಸಮಾಜದ ದೌರ್ಬಲ್ಯ.
ಹ್ಮ್ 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 ಖಂಡಿತ ಖಂಡಿತ ಸರ್.
ಹಾಗಾಗಿ ನನಗೆ
ನಾನು ಕೂಡ ಪದೇ ಪದೇ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ, ಇವತ್ತು ಭ್ರಷ್ಟಾಚಾರ ಜಾಸ್ತಿ ಆಗ್ತಿರೋದು ಭ್ರಷ್ಟಾಚಾರಿಗಳಿಂದಲ್ಲ, ಭ್ರಷ್ಟಾಚಾರವನ್ನು ನೋಡಿಕೊಂಡು ಸುಮ್ಮನೆ ಇರೋರಿಂದ.
ಸರ್ ಹೇಳ್ದೆ ನಿಜ, ಭಾಳ ಕಟ್ಟು ಸರ್.
ಸೊ ನಾ ತುಂಬಾ ಒಳ್ಳೆಯವನು, ನಾ ತುಂಬಾ ಒಳ್ಳೆಯವನು, ಅಯ್ಯೋ ನಿನ್ನ ಎದುರುಗಡೆ ಕಣ್ಣಾರೆ ಭ್ರಷ್ಟಾಚಾರ ನಡೀತಾ ಇದೆ, ತಪ್ಪು ನಡೀತಾ ಇದೆ, ನಾನು ಒಳ್ಳೆಯವನು ಅಂತಂದ್ರೆ, ಆದ್ರೆ ತಪ್ಪು ನಡೀತಾ ಇರೋದು ನಿನ್ನಿಂದ, ನೀನ್ ಯಾವ ಸೀಮೆ ಒಳ್ಳೆಯವನು ಹಾಗಾದ್ರೆ ಅಲ್ವಾ?
ಹೌದು, ನಿಮ್ಗೊಂದು ವಿಚಾರ ಹೇಳಬೇಕು. ಮೊನ್ನೆ ಮೆಜೆಸ್ಟಿಕ್ ಹತ್ರ ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಊಟ ಮಾಡೋಕ್ಕೆ ಹೋದಾಗ ಮಧ್ಯಾಹ್ನ ಒಂದು 2:30 ನಾನು 17 ರೂಪಾಯಿ ಒಂದು ಐಟಮ್ಗೆ ಒಂದು 20 ರೂಪಾಯಿ ತಗೊಂಡೆ.
ಹ್ಮ್ ಹ್ಮ್ ಹ್ಮ್. ಓಕೆ.
20 ರೂಪಾಯಿಗೆ ನಾನಂದೆ 20ಕ್ಕೆ ತಗೋ, 20 ಅಂದ.
ಹ್ಮ್.
ಯಾಕಪ್ಪ ಅಂತ ಕೇಳಿದೆ.
ಹ್ಮ್.
ಜಾಸ್ತಿ ಮಾತಾಡಿದ್ರೆ 25 ಅಂದ.
ಅಯ್ಯೋ.
ಹಾಂ ಹೌದು, ತಗೋತಿದ್ರೆ ತಗೋ, ಇಲ್ಲ ಬಿಟ್ಟಾಕು ಅಂತ. ನಿಮ್ಗೆ ಆ ಕ್ಲಿಪ್ಪಿಂಗ್ಸ್ ಕೊಡ್ತೀನಿ.
ಹ್ಮ್. ಹ್ಮ್.
ಅವ್ನು ಅಂದ ತಕ್ಷಣವೇ ನೀನು, ಅವನು ಹಿಂದಿವಲ್ಲ, ಅವನು Majestic railway station, Kempegowda railway station ಎದುರುಗಡೆನೇ ಅದು, ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಎದುರುಗಡೆ.
ಹ್ಮ್. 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 ಓಕೆ.
ನಾನಂದೆ ರೀ ನಿನಗೆ ಜ್ಞಾನ ಇದೆಯಾ ಅಂತ ಕೇಳಿದ್ರೆ, ಅವನು ನಾನು ಎಲ್ರಿಗೂ ಕೊಡ್ತೀನಿ ಮಂತ್ಲಿ, ನೀನು ಯಾವನು ಕೇಳೋನು ಅಂದ.
ಹ್ಮ್.
ಹೌದಾ ಅಂತ ವಿಡಿಯೋ ಶುರು ಮಾಡಿ ಅವನಿಗೆ ಕೇಳಿದೆ, ಎಷ್ಟಪ್ಪ?
ಹ್ಮ್. ಹ್ಮ್.
25 ಅಂದಿದ್ದ. ಆವಾಗ ಕರೆದು ಪೊಲೀಸ್ಗೆ 112ಗೆ ಫೋನ್ ಮಾಡಿ ಕರೆದು ಪೊಲೀಸರಿಗೆ ಅವನ್ನ ಕೊಟ್ಟೆ.
ಹ್ಮ್. ಓಹ್!
ಕೊಟ್ಟ ತಕ್ಷಣ ಪೊಲೀಸರು ಹೇಳಿದರು, ಸರ್ ನೀವು ಹೇಳಿ ಸರ್, ನಾನೇನು ಹೇಳಲ್ಲ, ಯಾಕಂದರೆ ಪೊಲೀಸರಿಗೆ ನಾನು ಕಾನೂನು ಕಲಿಸ್ಬೇಕಾಗಿಲ್ಲಲ್ಲ, CrPC IPC ಇದು ಯಾವುದೂ ಹೇಳ್ಬೇಕಾಗಿಲ್ಲ.
ಓಕೆ. ಹ್ಮ್. ಹ್ಮ್. ಹ್ಮ್.
ನಿಮ್ಗೇನು ಆ್ಯಕ್ಷನ್ ತೆಗಿತೀರ ಸರ್, ಯಾವ ಸೆಕ್ಷನ್ ಬರುತ್ತೆ?
ಓಕೆ.
ಅವ್ರು ಹೇಳಿದ ತಕ್ಷಣವೇ ನಿಮ್ಗೆ ಗೊತ್ತಲ್ಲ ಪೊಲೀಸ್ ಸಿಸ್ಟಮ್, ನಿಮ್ಮ ಪೊಲೀಸ್ ಸಿಸ್ಟಮ್ ಬಗ್ಗೆ ನಾನು ಮಾತಾಡೋದು, ನೀವು ತುಂಬ ಚೆನ್ನಾಗಿ ಮಾತಾಡ್ತಾರೆ ನಮ್ಗಿಂತ.
ಓಕೆ.
ಹಾಂ, ಆವಾಗ ತಕ್ಷಣಕ್ಕೆ ಅವ್ನು ಏನು ಮಾಡಿದರು, ಕರೆದು ಅಪಾಲಜಿ ಕೇಳಿಸಿ ಅವನನ್ನು ಕರ್ಕೊಂಡು ಹೋಗಿ ದಂಡ ಹಾಕಿ ಅವ್ನು ಬಿಟ್ಟರು.
ಹಾಂ, ಹಾಂ. ಹ್ಮ್. ಹ್ಮ್.
Because ನಾವು 3 ರೂಪಾಯಿ ಪ್ರಶ್ನೆ ಅಲ್ಲ ಸರ್, 3 ರೂಪಾಯಿ ಇವತ್ತು ಕೇಳ್ತಾನೆ, ನಾಳೆ 25 ಕೇಳ್ತಾನೆ, ನಾಳೆಗೆ ಕಿಶೆಗೆ ಕೈ ಹಾಕ್ತಾನೆ.
ಕರೆಕ್ಟ್. ಈಗ ಸರ್ ಇದೇ ವಿಷಯಕ್ಕೆ ಬರ್ತೀನಿ ನೋಡಿ, ಒಂದು ಪಾರ್ಕಿಂಗ್ ಹತ್ರ 10 ರೂಪಾಯಿ ಇರೋ ಪಾರ್ಕಿಂಗ್ 15 ರೂಪಾಯಿ ತಗೋತಾರೆ.
ಹಾಂ ಹ್ಞೂ ಹಾಂ.
ಇದು wrightnews.